ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Champions Trophy two thousand twenty ಫೈವ್ಗೆ ಹೇಗೆ ನೋಡಿ ಬಲಿಷ್ಠ ಆಸೀಸ್ ತಂಡ, ಭಯ ಹುಟ್ಟಿಸುವ ಬ್ಯಾಟಿಂಗ್ ಲೈನಪ್ ಇದೆ. ಚಾಂಪಿಯನ್ಸ್ ಟ್ರೋಫಿಗೂ ಕೂಡ ಈ ಹಿಂದೆ ನಾವೊಂದು ವಿಡಿಯೋ ಮಾಡಿದ್ವಿ. ಅಂದರೆ ಬಲಿಷ್ಠ ಸೌತ್ ಆಫ್ರಿಕಾ ತಂಡದ ಸ್ಕ್ವಾಡ್ ಕೂಡ ನೀವು ಇಲ್ಲಿ ನೋಡಿದ್ರಿ. ಬಟ್ ಇದಾದ ಬಳಿಕ ಈಗ ಎರಡನೇದಾಗಿ ಬಲಿಷ್ಠ ಆಸೀಸ್ ಸ್ಕ್ವಾಡ್ ಯಾವ ಥರ ಇದೆ, ಇನ್ನು ಭಯ ಹುಟ್ಟಿಸುವ ಬ್ಯಾಟಿಂಗ್ ಲೈನಪ್ ಇವ್ರದಂತಲೇ ಹೇಳ್ಬೋದು. ಬಟ್ ಈ ಒಂದು ಸುದ್ದಿಯ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. Australia squad ನೋಡೋದಾದರೆ ನೋಡ್ಬೋದು. Pat cumins ನಾಯಕ ಆದರೆ Alex Carey, Nathan Ellis, Aaron Hardie, Josh Hazlewood, Travis Head, Josh Inglis, Marnus Labuschagne, Mitchell Marsh, Glenn Maxwell, Matt Short, Steve Smith, Mitchell Starc, Marcus Stoinis, Adam Zampa ಅಂತ ಹೇಳ್ಬೋದು. ಬಟ್ ಇವರ ಒಂದು ಬ್ಯಾಟಿಂಗ್ ಲೈನಪ್ ನೋಡೋದಾದರೆ ನೋಡ್ಬೋದು. ಇನ್ನು ಅಲೆಕ್ಸ್ ಕೆರಿ ಆಗಿರ್ಬೋದು, Aaron Hardie, Travis Head, Josh Inglis, Marnus Labuschagne, Mitchell Marsh, Maxwell, Matthew Short, ಇನ್ನು Steve Smith, ಇದೇ ಥರ ಇವ್ರದ್ದು ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಇನ್ನು ಇವರ ಬ್ಯಾಟಿಂಗ್ ಲೈನಪ್ ಒಂಥರ ಬೆಂಕಿಯಾಗಿದೆ ಅಂತ ಹೇಳ್ಬೋದು. ನಿಮಗೆ ಹೇಗನಿಸ್ತು ಈ ಸ್ಕ್ವಾಡ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.